ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಇವತ್ತು ಒಂದು ವಿನೂತನವಾದಂಥ ಕಾರ್ಯಕ್ರಮ, ಅದು ಮೈನಿಂಗ್ ಎಫೆಕ್ಟೆಡ್ ಏನು ಗಣಿ ಬಾಧಿತ ಪ್ರದೇಶದ ಅಡಿನಲ್ಲಿ ಇವತ್ತು ಇಲ್ಲಿ ಮಕ್ಕಳಿಗೆ ಸುಮಾರು ನೂತನ ಸಬ್ ಇನ್ಸ್ಪೆಕ್ಟರ್ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಹೇಳ್ತಾ, ಇವತ್ತು ಗಣಿ ಬಾಧಿತ ಪ್ರದೇಶದ ಅಡಿನಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತಕ್ಕಂಥದ್ದು ಇವತ್ತು ಸರ್ಕಾರದ ಒಂದು ತೀರ್ಮಾನ ಆಗಿ ಇವತ್ತು ನಿಮ್ಗೆಲ್ಲರಿಗೂ ಕೂಡ ಪ್ರತಿದಿನ ಒಂದಲ್ಲ ಒಂದು ರೀತಿನಲ್ಲಿ ಪೌಷ್ಟಿಕ ಆಹಾರ, ಒಂದ್ ದಿವಸ ಕಡಲೆಕಾಳು ಇರ್ಬೋದು, ಒಂದ್ ದಿವಸ ಹೆಸರು ಕಾಳು ಇರ್ಬೋದು. ಮೊಳಕೆ ಮಾಡಿಸ್ತೀರಾ? ಮೊಳಕೆ ಮಾಡ್ಬೇಕು, ಅವಾಗ್ಲೇ ಮೊಳಕೆ
ಅಲ್ಲ, ಅಲ್ಲ, ಈ ನಾಳೆಯಿಂದ ಇವತ್ತಿನ.
ಅದೇ. ಆಮೇಲೆ ಕಡಲೆ ಬೀಜ ಇರ್ಬೋದು, ಮತ್ತೆ ಈ ತರ ಮೂರ್ ಮೂರ್ ದಿವಸ ಬದಲಾಯಿಸ್ಕೊಂಡು ಹೋಗುವಂತ ಕೆಲಸ, ಜೊತೆಗೆ ಕೊನೆಗೆ ಶನಿವಾರ ಹಣ್ಣನ್ನ ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಇದೆ. ಈ ತರ ನಿಮ್ಗೆ ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ಬೇಕು ಅಂದ್ರೆ ಹೆಂಗಿರ್ಬೇಕು? ಆರೋಗ್ಯವಂತರಾಗಿರ್ಬೇಕು, ನೀವೆಲ್ಲರೂ ಕೂಡ ಲವಲವಿಕೆಯಿಂದ ಇರ್ಬೇಕು, ನಿಮ್ಗೆ ಪೌಷ್ಟಿಕ ಕೊರತೆ ಇರಬಾರ್ದು, ನೀವೆಲ್ಲರೂ ಕೂಡ ಸದೃಢವಾಗಿ ದೇಹ ಮತ್ತು ಮನಸ್ಸು ಎರಡೂ ಕೂಡ ಜೊತೆ ಜೊತೆಯಲ್ಲೇ ಬೆಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ಆ ಯೋಜನೆಯನ್ನ ಮಾಡಿ ನಮ್ಗೆ ಪ್ರತಿ ಮೂರ್ ತಿಂಗಳಿಗೆ ನಮ್ಮ ತಾಲೂಕಿಗೆ ಸುಮಾರು ಆರು ಲಕ್ಷಕ್ಕಿಂತ ಹೆಚ್ಚು ಈ ಒಂದು ಪೌಷ್ಟಿಕ ಆಹಾರಕ್ಕೆ ಸ ಇವತ್ತು ಗಣಿಬಾಧಿತ ಅನುದಾನದಲ್ಲಿ ನೀಡ್ತಾ ಇದ್ದಾರೆ. ಇದು ಸುಮಾರು ಮೂರು ವರ್ಷಗಳವರೆಗೂ ಕೂಡ ಈ ಕಾರ್ಯಕ್ರಮನ ಇವಾಗ ಆಯೋಜಿಸಿದ್ದಾರೆ. ಮುಂದೆ ಅದನ್ನ ವಿಸ್ತರಿಸ್ತಕ್ಕಂಥ ಕೆಲಸನೂ ಕೂಡ ಆಗ್ತದೆ. ಆದ್ರಿಂದ ತಾವೆಲ್ಲ ಇದನ್ನ ಸದ್ಬಳಕೆ ಮಾಡ್ಕೊಂಡು ಮಕ್ಕಳು ಇದನ್ನ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ರ ಜೊತೆನಲ್ಲಿ ಈ ಶಾಲೆಯಲ್ಲಿ ಈಗಾಗಲೇ ಸುಮಾರು ನಾನೂರ ಎಂಬತ್ತು ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದಾಗ ತುಂಬಾ ಖುಷಿ ಆಗ್ತದೆ. ಇಲ್ಲಿ ಎಷ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು, ಇಲ್ಲಿ ಹೆಡ್ಮಿಸ್ ಇರ್ಬೋದು, ಇಲ್ಲಿ ಸಹ ಶಿಕ್ಷಕರುಗಳೆಲ್ಲರೂ ಕೂಡ ಸಾಕಷ್ಟು ಪರಿಶ್ರಮ ಹಾಕಿ ಇವತ್ತು ಸಾಕಷ್ಟು ಜನ ಆ ಹೊಸ ಶಿಕ್ಷಕರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ನಿಮ್ಮ ಒಂದು ಸ್ಟ್ರೆಂತ್ ಮೇಲೆ ಎಲ್ಲಾ ಶಿಕ್ಷಕರನ್ನು ಕೂಡ ಇಲ್ಲಿಗೆ ನಿಯೋಜನೆಯನ್ನ ಬಿ ಅವರು ಮತ್ತೆ ಸರ್ಕಾರ ಮಾಡಿಕೊಟ್ಟಿದೆ. ನಾವು ಕೂಡ ಈ ಗಣಿ ಬಾಧಿತದ ಅಡಿನಲ್ಲಿ ಒಂದ್ ಕೋಟಿ ರೂಪಾಯಿನ ನಿಮ್ಗೆ ಕಟ್ಟಡಕ್ಕೆ ಹಣವನ್ನ ಹಾಕಿದ್ದೇವೆ ಈಗಾಗ್ಲೇ. ಅದೆಲ್ಲ ಕೂಡ ಬಂದ್ರೆ ನಿಮ್ಗೆಲ್ಲ ಒಂದು ಇಂಗ್ಲಿಷ್ ಮೀಡಿಯಂಗೆ ಎಲ್ಲಕ್ಕೂ ಕೂಡ ಅನುಕೂಲ ಆಗ್ತದೆ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಆದ್ರಿಂದ ಶೈಕ್ಷಣಿಕವಾಗಿ ನಾವು ಬೇರೆ ಬೇರೆ ತರ ಇನ್ನೂ ಕೂಡ ಆಲೋಚನೆಗಳಿದೆ. ಇನ್ನೂ ನಾವು ಉತ್ತಮ ರೀತಿನಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋ ರೀತಿನಲ್ಲಿ ಮತ್ತೆ ಬಡವರು ಕೂಡ ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಬಯಕೆ ಮತ್ತೆ ಗುರಿನೂ ಕೂಡ ಹೌದು. ಆ ನಿಟ್ಟಿನಲ್ಲಿ ನಾವು ಮತ್ತು ನಮ್ಮ ಬಿ ಅವರು ಮತ್ತೆ ಶಿಕ್ಷಣ ಇಲಾಖೆ ಎಲ್ಲರೂ ಕೂಡ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆ ಶಾಲೆಗಳನ್ನ ತೆರೆದು ಮಕ್ಕಳಿಗೆ ಎಲ್ಲಾ ರೀತಿಯ ಏನು ಸ್ಟೆಮ್ ಲ್ಯಾಬ್ ಇರ್ಬೋದು, ಮತ್ತೆ ನಿಮಗೆ ಆರನೇ ತರಗತಿಯಿಂದನೇ C E T NEET coaching ಇರ್ಬೋದು, ಮತ್ತೆ ನಿಮ್ಗೆ ಏನು ಸಿಂಥೆಟಿಕ್ ಟ್ರ್ಯಾಕ್ ಇರ್ತಕ್ಕಂಥ ಸ್ಪೋರ್ಟ್ಸ್ ಇದಿರ್ಬೋದು, ಜೊತೆಗೆ ನೀವು ಸ್ವಿಮ್ಮಿಂಗ್ ಪೂಲ್ ಎಲ್ಲ ತರದ ವ್ಯವಸ್ಥೆ ಮಾಡೋಕ್ಕೂ ಕೂಡ ಒಂದು ಆಯೋಜ ಒಂದು ಯೋಜನೆಯನ್ನ ತಯಾರು ಮಾಡಿ ಅದನ್ನ ನಮ್ದು ಪ್ಲಾನ್ ನಮ್ದು ಕೂಸ್ ನಾವು ತಯಾರು ಮಾಡಿದ್ದು ಅದನ್ನ ಇಡೀ ರಾಜ್ಯಕ್ಕೆ ವಿಸ್ತರಿಸ್ತಕ್ಕಂಥ ಕೆಲಸ ಇವತ್ತು ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಎಲ್ಲೆಲ್ಲಿ ಗಣಿಬಾಧಿತ ಪ್ರದೇಶ ಇದೆ, ಇವತ್ತು ಬಳ್ಳಾರಿ ಜಿಲ್ಲೆ ಇರ್ಬೋದು, ಮತ್ತೆ ಚಿತ್ರದುರ್ಗ ಜಿಲ್ಲೆ, ತುಮಕೂರು, ಈ ಮೂರು ಜಿಲ್ಲೆಗಳಿಗೂ ಕೂಡ ವಿಸ್ತರಿಸ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದೇವೆ. ಆದ್ರಿಂದ ಶೈಕ್ಷಣಿಕವಾಗಿ ನಾವೆಲ್ಲ ನೋಡ್ತಾ ಇದೀವಿ, ಇವತ್ತು ಮಕ್ಕಳು ಎರಡು ವರ್ಷದಿಂದ ಎಸ್ ಎಲ್ ಸಿ ನಲ್ಲಿ ನಮ್ಮ ಜಿಲ್ಲೆಗೇನೆ ಪ್ರಥಮ ಸ್ಥಾನ ನಮ್ಮ ತಾಲೂಕು ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ. ಅದನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ತೇವೆ. ಜೊತೆ ಜೊತೆಯಲ್ಲಿ ನಿಮ್ಮಿಂದನೇ ಕೂಡ ಮುಂದಿನ ಭವಿಷ್ಯ, ನೀವು ಎಸ್ ಎಲ್ ಸಿಗೆ ಬರೋವರೆಗೂ ಕೂಡ ನಿಮ್ಮನ್ನ ಹೇಗೆ ತಯಾರು ಮಾಡ್ಬೇಕು ಅಂತ ಈಗ್ಲಿಂದನೇ ಅಡಿಪಾಯ ಬಿಗಿಯಾಗಿದ್ರೆ ಮನೆ ಚೆನ್ನಾಗಿರ್ತದೆ. ಆ ರೀತಿನಲ್ಲಿ ಈ ಅಡಿಪಾಯನ ಬಿಗಿ ಮಾಡ್ತಕ್ಕಂಥ ಕೆಲಸ ನಮ್ ಬಿ ಅವರು ನೀವೆಲ್ಲ ಸೇರಿ ಮಾಡ್ತಾ ಇದ್ದೀರಿ. ಖಂಡಿತ ಈಗಿನ ಮಕ್ಕಳ ಒಂದು ಅವರ ವಯಸ್ಸಿಗೆ ಮೀರಿದಂತ ಬುದ್ಧಿಶಕ್ತಿ ಇರ್ತದೆ, ಅವರ ಆಲೋಚನೆಗಳು ವಿಭಿನ್ನವಾಗಿರ್ತದೆ ಶಿಕ್ಷಕರಿಗೆ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಅವ್ರನ್ನ ಬೇರೆ ಕಡೆ ಡೈವರ್ಟ್ ಆಗಕ್ ನಾವು ಬಿಡಬಾರ್ದು. ಅವ್ರನ್ನ ಕಾನ್ಸಂಟ್ರೇಷನ್ ಅಲ್ಲಿಗೆ ಹೇಗ್ ಬರ್ಬೇಕು ಆ ತರ ಕೆಲವರು ಪುಂಡ್ರು ಇರ್ತಾರೆ, ಕೆಲವರು ತುಂಟ್ರು ಇರ್ತಾರೆ, ಕೆಲವರು ಸಭ್ಯರು ಇರ್ತಾರೆ, ಕೆಲವರು ಸೌಮ್ಯರು ಇರ್ತಾರೆ. ಈ ತರ ವಿಭಿನ್ನವಾದ ಮಕ್ಕಳಲ್ಲಿ ಗುಣಗಳನ್ನ ನಾವು ಕಾಣ್ತೇವೆ. ಅದರಲ್ಲಿ ನೀವು ಆಯ್ಕೆ ಮಾಡ್ಕೋಬೇಕು ಯಾವ ಹುಡುಗರಿಗೆ ಯಾವ ಮಾನದಂಡ ಅನುಸರಿಸಬಹುದು ಅಂತಕ್ಕಂಥದ್ದು. ನೀವು ಎಲ್ರಿಗೂ ಕೂಡ ಒಂದೇ ನೀವು ಮಾನದಂಡ ಉಪಯೋಗಿಸಿದ್ರೆ ಸಹ ಪ್ರಯೋಜನ ಇಲ್ಲ. ನೀವು ಒಬ್ಬೊಬ್ಬರು ವಿದ್ಯಾರ್ಥಿಗಳಿಗೂ ಕೂಡ ಬೇರೆ ಬೇರೆ ರೀತಿನಲ್ಲಿ ನಿಮ್ಮ ಗುಣದಾನ ಇರಬೇಕು, ಅವ್ರನ್ನ ಪರಿವರ್ತನೆ ಮಾಡ್ತಕ್ಕಂಥ ರೀತಿ ಇರಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಮಕ್ಕಳಿಗೆ ಇವತ್ತು ಉತ್ತಮ ರೀತಿಯಲ್ಲಿ ಶಿಕ್ಷಣವನ್ನ ನೀಡೋದ್ರ ಜೊತೆಯಲ್ಲಿ ಸಂಸ್ಕೃತಿ, ಕಲೆ ಮತ್ತೆ ಕ್ರೀಡೆ ಎಲ್ಲದಕ್ಕೂ ಕೂಡ ಮಕ್ಕಳನ್ನ ನಾವು ತಯಾರು ಮಾಡೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಒಂದು ಮನಸ್ಥಿತಿ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ತುಂಬ ಮನಸ್ಸಿಂದ ಈ ಪೌಷ್ಟಿಕ ಆಹಾರವನ್ನ ನೀಡ್ತಾ ಇದ್ದೇವೆ. ಈಗ ನಾವು ನೋಡ್ತೇವೆ, ನಮ್ಮ ಭಾಗ ಪೂರ ಉತ್ತಮ. ನಾವು ನಮ್ಕಿನ್ನ ಇಪ್ಪತ್ತು ವರ್ಷ ಹಿಂದೆ ಇದ್ದಾರೆ ಆ ಕಡೆ ಉತ್ತರ ಕರ್ನಾಟಕದ ಕಡೆಯವರು, ಅವ್ರಿಗೆ ಪೌಷ್ಟಿಕ ಆಹಾರ ಇಲ್ದಲೆ ಎಷ್ಟೋ ಜನ ಬಳಲ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಹೊಟ್ಟೆ ಉರಿತದೆ. ನಾವೊಂದ್ ಸ್ವಲ್ಪ ಪುಣ್ಯವಂತರು ಅಂತಕ್ಕಂಥದ್ದು. ಈಗ ಬೇರೆ ಅಮೆರಿಕಕ್ಕೆ ಹೋಲ್ಸ್ಕೊಂಡ್ರೆ ನಮ್ಮ ಭಾರತ ಈ ಒಂದು ಹತ್ತು ವರ್ಷ ಹಿಂದೆ ಇದೀವಿ ಅನ್ಕೋತೀವಿ. ನಮ್ಗೆ ಹೋಲ್ಸ್ಕೊಂಡ್ರೆ ಉತ್ತರ ಕರ್ನಾಟಕದವ್ರು ಇನ್ನೂ ವಿದ್ಯೆ ಶೈಕ್ಷಣಿಕವಾಗಿ ಈಗ ಏನು ಗುಲ್ಬರ್ಗ ಇವೆಲ್ಲ ಲಾಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ. ಎಷ್ಟು ಸವಲತ್ತು ಕೊಟ್ಟರು ಕೂಡ ಶೈಕ್ಷಣಿಕವಾಗಿ ಹಿಂದೆ ಇರ್ತಕ್ಕಂಥದ್ದು ನಾವು ನೋಡಿದಾಗ ಇದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಗುಣಾತ್ಮಕ ಶಿಕ್ಷಣವನ್ನ ಮಕ್ಕಳಿಗೆ ಹೇಗೆ ಕೊಡಬೇಕು, ಅವ್ರಿಗೆ ಆರೋಗ್ಯ ಮತ್ತೆ ಶಿಕ್ಷಣ ಎರಡನ್ನೂ ಕೂಡ ಜೊತೆ ಜೊತೆಯಲ್ಲಿ ಮಕ್ಕಳನ್ನ ಸದೃಢವಾಗಿ ಸದೃಢ ಮನಸ್ಸನ್ನ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಚಿಂತನೆ ಆಲೋಚನೆ ಇರ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ವಿತರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಒಂದು ಸಂಸ್ಥೆಯ ಎಲ್ಲ ಶಿಕ್ಷಕರಿಗೂ ಮುಖ್ಯ ಶಿಕ್ಷಕರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.